Hi hello friends, welcome to my YouTube channel. ನಾನಿವತ್ತು ಬೆಳಗಿನ ತಿಂಡಿಗೆ ಇನ್ಸ್ಟಂಟಾಗಿ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. 1 ಕಪ್ ಮೊಸರು ಮತ್ತು 1 ಕಪ್ ಅವಲಕ್ಕಿ, 1 ಕಪ್ ಚಿರೋಟಿ ರವೆ ಇದ್ದರೆ ಸಾಕು. 10 ನಿಮಿಷದೊಳಗೆ ದೋಸೆ ರೆಡಿ ಆಗುತ್ತೆ. ನೀವು ಹಿಂದಿನ ದಿನ ನೆನೆ ಹಾಕಿಲ್ಲ ಅಂತಂದ್ರೂ ನಾವು ಬೆಳಗ್ಗೆ ಟಿಫಿನ್ಗೆ ಬೇಗನೆ ಮಾಡ್ಕೋಬೋದು ಇದನ್ನು. ಮಕ್ಕಳಿಗೂ ಇಷ್ಟ ಆಗುತ್ತೆ. ನೀವು ಮಧ್ಯಾಹ್ನ ಟಿಫಿನ್ ಬಾಕ್ಸಿಗೂ ಕಟ್ಬೋದು ಇದನ್ನು. ಇಷ್ಟಪಟ್ಟು ತಿಂತಾರೆ, ಮೃದುವಾಗಿಯೂ ಇರ್ತಾವೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಇದ್ರೊಳಗೆ 2 ಥರ ಚಟ್ನಿ ಮಾಡಿದ್ದೀನಿ ನಾನು. ಒಂದು ಶೇಂಗಾ ಚಟ್ನಿ ಮತ್ತು ಇನ್ನೊಂದು ಟೊಮೊಟೊ ಚಟ್ನಿ. ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 1 ಗ್ಲಾಸ್ ಅವಲಕ್ಕಿನ ನೆನೆ ಇಟ್ಟಿದ್ದೀನಿ. ಯಾವ ಗ್ಲಾಸ್, ಈ ಗ್ಲಾಸಲ್ಲೇ ಅವಲಕ್ಕಿ ತೊಗೊಂಡಿರ್ತೀವೋ ಅದೇ ಗ್ಲಾಸಲ್ಲೇ ನಾವು ರವಾನೂ ಹಾಕೋಬೇಕು. ನೋಡಿ, 2 ರವೆ ಮತ್ತು ಅವಲಕ್ಕಿ ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ ನಾನು ಇದ್ರೊಳಗೆ. ಇದನ್ನು ಒಂದು 5ರಿಂದ 10 ನಿಮಿಷ ನೆನೆಯೋಕ್ಕೆ ಬಿಡಬೇಕು. ಇದಕ್ಕೆ 1 ಕಪ್ ಮೊಸರು ಎಲ್ಲ ಸಮ ಪ್ರಮಾಣದೊಳಗೆ ತೊಗೊಂಡು ಒಂದು 10 ನಿಮಿಷ ಆದಮೇಲೆ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಕೊನೆವರೆಗೆ ನೋಡಿ, ಒಂದು ಲೈಕ್ ಮಾಡಿ. ಇಲ್ಲಿ ನೋಡಿ, ನಾನು ಸ್ವಲ್ಪ ಮೊಸರು ಹಾಕಿ 2 ಬ್ಯಾಚ್ ಒಳಗೆ ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ ಇದನ್ನು. ನೋಡಿ, ಫಸ್ಟಿಗೆ ಹಾಕಿದ್ದೆ ನಾನು ಸ್ವಲ್ಪ ಮೊಸರು ಮತ್ತು ಅವಲಕ್ಕಿ ಮತ್ತು ಚಿರೋಟಿ ರವೆ ಎರಡನ್ನು ಮೂರನ್ನು ಮಿಕ್ಸ್ ಮಾಡಿ ಹಾಕಿದ್ದೆ. ಹೀಗೆ ಇನ್ನೊಂದು ಸರಿ ಏನು ಉಳಿದಿತ್ತಲ್ಲ ಅದೊಂದು ಸರಿ ಹಾಕೋಬೇಕು ಇದನ್ನು. ಇದನ್ನು ಮಿಕ್ಸಿಗೆ ಹಾಕಿದ ಮೇಲೆ ಒಂದು ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ. ಇದಕ್ಕೆ ಚಟ್ನಿ ಹೇಗಪ್ಪ ಅಂದ್ರೆ ಹುರಿದ ಶೇಂಗಾ, ಹುರಿದಿರೋ ಹಸಿಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಉಪ್ಪು, ನೀವು ಬೇಕಿದ್ದರೆ ಕೊಬ್ಬರಿ ಹಾಕಿ ಚೆನ್ನಾಗಿರುತ್ತೆ. ಹಸಿ ಕೊಬ್ಬರಿ ಹಾಕಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇವೆಲ್ಲವನ್ನು ಹಾಕಿ ಮಿಕ್ಸಿಗೆ ಹಾಕೋಬೇಕು. ಇದೊಂಥರ ಚಟ್ನಿ. ಮತ್ತು ನಾನಿಲ್ಲಿ ಟೊಮೊಟೊ ಚಟ್ನಿನೂ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಗಡ್ಡೆ ಈರುಳ್ಳಿ ಮತ್ತು ಒಂದು ಗಡ್ಡೆ ಟೊಮೊಟೊ, ಒಂದು ಗಡ್ಡೆ ಬೆಳ್ಳುಳ್ಳಿ ಇವೆಲ್ಲವನ್ನು ಹಾಕಿ ಸ್ವಲ್ಪ ಹುಣಸೆಹಣ್ಣು ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ. ಇದು ಸ್ವಲ್ಪ ಫ್ರೈ ಆಗುತ್ತೆ. ಇಲ್ಲಿ ನೋಡಿ, ನಾವೇನು ಹಿಟ್ಟನ್ನು ರುಬ್ಕೊಂಡಿದ್ವಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಅರ್ಧ ಚಮಚ ಹಾಕಿದರೆ ಸಾಕು. ಸೋಡಾ ಬೇಡ, ಏನೂ ಬೇಡ ಇದಕ್ಕೆ. ಹಾಗೆ ಇನ್ಸ್ಟಂಟಾಗಿ ದೋಸೆ ಮಾಡ್ಕೋಬೋದು ಇದನ್ನು.
ಇಲ್ಲಿ ನಾವೇನು ಟೊಮೊಟೊ ಮತ್ತು ಈರುಳ್ಳಿ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಬೆಲ್ಲ, ಯಾಕಂದ್ರೆ ಹುಳಿ ಹಾಕಿರೋದ್ರಿಂದ ಸ್ವಲ್ಪ ಬೆಲ್ಲ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲವನ್ನು ಹಾಕಿ ನೋಡಿ ಮಿಕ್ಸಿಗೆ ಹಾಕಿದ್ದೀನಿ ನಾನು. ಇಲ್ಲಿ ದೋಸೆ ತವಾ ಕಾದ್ಮೇಲೆ ಈ ಥರ ನಿಮ್ಗೆ ಯಾವ ಸೈಜ್ ಒಳಗೆ ಬೇಕು ಆ ಸೈಜ್ ಒಳಗೆ ನಾವು ದೋಸೆಯನ್ನು ಹಾಕ್ಬೋದು. ಚೆನ್ನಾಗಿರುತ್ತೆ, ಹತ್ತಿಯಷ್ಟೇ ಮೃದುವಾಗಿರುತ್ತೆ. ಮತ್ತು ಬ್ರೇಕ್ಫಾಸ್ಟಿಗಂತೂ ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ ಇದು. ಇದ್ರೊಳಗೆ ಟೊಮೊಟೊ ಚಟ್ನಿ ಮತ್ತು ಶೇಂಗಾ ಮತ್ತು ಕೊಬ್ಬರಿಯನ್ನು ಹಾಕಿ ಹೇಗೆ ಮಾಡೋದಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಬೆಳಗಿಗೆ ಅವಸರ ಮಾಡೋ ಟೈಮ್ನಾಗ ಈ ಥರ ಮಾಡಿಕೊಂಡ್ರಿ ಅಂದರೆ ಚೆನ್ನಾಗಿರುತ್ತೆ. ನಿಮಗೆ ದಪ್ಪ ಬೇಕಾದ್ರೆ ದಪ್ಪ, ತೆಳು ಬೇಕಾದ್ರೆ ತೆಳು, ಯಾವ ಥರ ಮಾಡಿಕೊಂಡ್ರೂ ನಡಿತೈತಿ. ಇದಕ್ಕೆ ಯಾವ ಸೋಡಾನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ನೋಡಿ, ನಿಮ್ಗೆ ಯಾವ ಸೈಜ್ ಒಳಗೆ ಬೇಕೋ ಆ ಸೈಜ್ ಒಳಗೆ ದೋಸೆಗಳು ಎದ್ದಿರ್ತಾವೆ ಇದ್ರೊಳಗೆ. ಹಾಗೆ ಒಂದು ಬೈ ಒಂದು ಹಾಕ್ತಾನೆ ನೋಡಿ. ನೀವು ಏನೂ ಹಂಚನ್ನು ಹಿಡ್ಕೊಳ್ಳೋದು ಇಲ್ಲ, ಏನೂ ಇಲ್ಲ ಇದು. ಮತ್ತು ಸೀದೂ ಹೋಗೋದಿಲ್ಲ, ಬೇಗನೆ ಆಗುತ್ತೆ ಇದು ದೋಸೆ. ರುಬ್ಬಕ್ಕೂ ಭಾಳ ಈಸಿ, ಮಾಡೋಕ್ಕೂ ಭಾಳ ಈಸಿ ಇದು. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ನೋಡಿ, ಈ ಥರ ಭಾಳ ಮೃದು ಅಂದ್ರೆ ಭಾಳ ಮೃದು ಇರುತ್ತೆ. ಯಾಕಂದ್ರೆ ಅವಲಕ್ಕಿ ಹಾಕಿರೋದ್ರಿಂದ ಭಾಳ ಚೆನ್ನಾಗಿ ಮೃದುವಾಗಿರ್ತವೆ. ನೋಡಿ, ಈ ಥರ ನಿಮ್ಗೆ ಸಣ್ಣ ಸೈಜ್ ಒಳಗೆ ಇರಲಿ, ಯಾಕಂದ್ರೆ ಟಿಫಿನ್ ಬಾಕ್ಸಿಗೆ ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ ಇದು. ದೊಡ್ಡ ಸೈಜ್ ಅಂದ್ರೆ ಅಷ್ಟು ಮತ್ತೇನು ಸರಿ ಅನಿಸೋದಿಲ್ಲ, ಈ ಸೈಜ್ ಒಳಗಿದ್ರೆ ಪರ್ಫೆಕ್ಟಾಗಿರುತ್ತೆ ಇದು. ಮತ್ತು ನೋಡಿ, ಮತ್ತೊಂದು ದೋಸೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ಬೇಗನೆ ಆಗುವಂಥ ರೆಸಿಪಿ ಇದು. ನೀವು ದಪ್ಪ ಹಾಕಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನು ಟಿಫಿನ್ ಬಾಕ್ಸಿಗೆ ಕಟ್ತಾ ಇದ್ದೆ ನನ್ನ ಮಗನಿಗೆ. ನೀವು ಯಾವ ಮಧ್ಯಾಹ್ನ ಟೈಮಿಗೆ ಹಾಕೊಂಡ್ರೂ ಚೆನ್ನಾಗಿರುತ್ತೆ. ಇದ್ರೊಳಗೆ ನೀವು ಸ್ವಲ್ಪ ಬೇಕಾದ್ರೆ ಕರಿಬೇವು, ಕೊತ್ತಂಬರಿ ಎಲ್ಲವನ್ನು ಹಾಕಿನೂ ಇದನ್ನು ಮಾಡಿದರೂ ನಡಿತೈತಿ. ಇದು ತೆಳುಕಿನ ದಪ್ಪನೇ ಹಾಕಿ ಚೆನ್ನಾಗಿರುತ್ತೆ.
ಯಾವ ಉದ್ದಿನ ಬೇಳೆ ಬೇಡ, ಕಡಲೆ ಬೇಳೆ ಬೇಡ, ನೆನೆಸೋದು ಬೇಕಾಗಿಲ್ಲ. ಮುಂಜಾನೆ ಬೇಗನೆ ಆಗುವಂಥ, ತಟ್ಟನೆ ಆಗುವಂಥ ರೆಸಿಪಿ ಇದು. ನಾನಂತೂ ಬೆಳಗ್ಗೆ ಲೇಟ್ ಆಗಿತ್ತಂದ್ರೆ ಇದೇ ಥರ ಮಾಡಿಕೊಂಡು ಟಿಫಿನ್ಗೆ ಕಟ್ಕೊಂಡು ಹೋಗ್ತೀನಿ ನಾನು. ಒನ್ ಬೈ ಒನ್ ನೋಡಿ ಈ ಥರ ಹಾಕಿದರೆ ಚೆನ್ನಾಗಿರ್ತವೆ ದೋಸೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅಂದ್ರೆ ಫ್ಲೇಮು ಸ್ವಲ್ಪ ಕಡಿಮೆನೇ ಇರಲಿ, ಯಾಕಂದ್ರೆ ಜಾಸ್ತಿ ಇತ್ತಂದ್ರೆ ಮೃದುವಾಗಿರ್ತಾವಲ್ಲ ದೋಸೆ, ಆದ್ದರಿಂದ ಸೀದೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮೇ ಇರಲಿ ಇದು, ಅಂದಾಗ ಚೆನ್ನಾಗಿರುತ್ತವು. ಅಂದ್ರೆ ಬೇಗನೆ ಆಗುತ್ತೆ. ಒಂದು ಗ್ಲಾಸ್ ಅಂದರೆ ಸಫಿಸಿಯೆಂಟ್, 3ರಿಂದ 4 ಜನಕ್ಕೆ ಆರಾಮಾಗುತ್ತೆ. ನಾ ಯಾವ ಗ್ಲಾಸಲ್ಲೇ ಹೇಳಿದ್ನಲ್ಲ ಆ ಥರ 3 ಗ್ಲಾಸ್ ತೊಗೊಂಡ್ರಿ ಅಂದ್ರೆ 3-4 ಜನ ಆರಾಮ್ ಟಿಫಿನ್ ಮಾಡ್ಬೋದು. ಅದ್ರೊಳಗೆ ಇನ್ನೂ ಉಳಿತಾವೆ ಬೇಕಿದ್ದರೆ. ಅಷ್ಟು ಮೃದುವಾಗಿರ್ತವೆ ಮತ್ತು ಅಷ್ಟೇ ರುಚಿಯಾಗಿರ್ತವೆ. ನೋಡಿ, ಎರಡು ಸೈಡ್ ಈ ಥರ ಬೇಯಿಸ್ಬೇಕು. ನೋಡಿ, ನಾವು ಕೈಲೇನ ತಿರುವಿ ಹಾಕ್ತಾಯಿದ್ದೀನಿ, ಯಾವ ಸೌಟನ್ನು ಯೂಸ್ ಮಾಡ್ತಾಯಿಲ್ಲ. ಅಷ್ಟು ಚೆನ್ನಾಗಿರ್ತವು. ನೋಡಿ, ಸ್ವಲ್ಪ ದಪ್ಪನೇ ಇರಲಿ, ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.